ಮಾನವ ಧರ್ಮ ಇದಕ್ಕೆ ಮೀರಿದ್ದು. ಕವಿವಾಣಿ ಇದೆ, ಓದಿ ಬ್ರಾಹ್ಮಣನಾಗು, ಕಾದು ಕ್ಷತ್ರಿಯನಾಗು, ನಿನ್ನೊಲವಿನಂತಾಗು, ಏನಾದರೂ ಸರಿಯೇ ಮೊದಲು ಮಾನವನಾಗು. ಅಂತ ಅದ್ಭುತವಾಗಿರ್ತಕ್ಕಂಥ ಒಬ್ಬ ಮಾನವೀಯ ಸನ್ಯಾಸಿನ ನಾವು ಕಂಡವರು ವಿವೇಕಾನಂದರಲ್ಲಿ. ಸನ್ಯಾಸ ಧರ್ಮದನ್ನ ಭಾಗವತದಲ್ಲಿ ಹೇಳ್ತಾ ಬಂದಾಗ ವೇದ, ಉಪನಿಷತ್ತು ಇವುಗಳನ್ನೇ ಆಧಾರವಿಟ್ಕೊಂಡು ಬಹುಜನರ ಸುಖಕ್ಕಾಗಿ, ಬಹುಜನರ ಒಳತಿಗಾಗಿ ಈ ಭೂಮಿ ಮೇಲೆ ಬರ್ತಕ್ಕಂಥ ಪ್ರತಿಯೊಂದು ಜೀವಿಗೆ ಮಮ್ಮಲ ಮರುಗುವಂತೆ ತಿಳಿಸಿಕೊಟ್ಟಂತಹ ಧರ್ಮ ಯಾವುದಾದರೂ ಇತ್ತಂದ್ರೆ ಅದು ಸನಾತನ ಧರ್ಮ ಮಾತ್ರ. ಯಾಕೆ ಅಂತ ಕೇಳಿ. ಇವ್ರಿಗೆ ಯಾವಾಗ್ಲೂ ಹೀಗೆ ಹೇಳ್ಕೊಳ್ಳೋದು, ವಿವೇಕಾನಂದ ಜಯಂತಿಗೆ ಬರ್ತಾರೆ, ಹೀಗೆ ಹೇಳ್ತಾರೆ, ಇದೆಲ್ಲ ಹೇಳ್ತಾರೆ. ತಪ್ಪ್ಯಾಕೆ? ಬೇರೆ ಧರ್ಮಗಳನ್ನ ನೀವು ಹೋಲಿಸಿ ನೋಡಿದಾಗ ಈ ಧರ್ಮದ ಶ್ರೇಷ್ಠತೆ ಗೊತ್ತಾಗುತ್ತೆ ನಿಮ್ಗೆ. ಒಂದು ದರ್ಶಿನಿ ಹೋಟೆಲ್, ಏನು ಅವನು ಇವತ್ತು ಇಟ್ಟಿದ್ದಾನೆ? ದೋಸೆ, ಇಡ್ಲಿ, ಪೂರಿ, ಖಾರಬಾತು, ಕೇಸರಿ ಬಾತು. ಆವಾಗ ನೀವು ಹೋಗ್ತೀರಿ, ನಿಮ್ಗೆ ನೆನ್ನೆ ದಿವಸ ನಾನು ದೋಸೆ ತಿಂದಿದ್ದೆ, ಇವತ್ತು ಇಡ್ಲಿ ಟ್ರೈ ಮಾಡೋಣ, ನಾಳೆ ಚೌಚೌ ಬಾತ್ ಟ್ರೈ ಮಾಡೋಣ ಅಂತಿರುತ್ತೆ. ದಿನಾ ಅವಲಕ್ಕಿ ಮಾತ್ರ ಇಟ್ಟಿರ್ತಾನೆ, ಏನ್ ಟ್ರೈ ಮಾಡೋಕ್ಕಾಗುತ್ತೆ? ಎಚ್ ನರಸಿಂಹಯ್ಯನವ್ರು ನನಗೆ ನೆನಪಾಗ್ತಾರೆ. ಯಾಕೆ ಅಂತಂದ್ರೆ ಅವ್ರನ್ನ ಅಮೆರಿಕಕ್ಕೆ ಯಾರೋ ಸ್ಪಾನ್ಸರ್ ಮಾಡಿ ಕಳಿಸ್ತಾರೆ. ಬಡವರು, ಅತ್ಯಂತ ಕಡು ಬಡವರು, ಸಮಾಜದಲ್ಲಿ ಕೆಳಸ್ತರದಿಂದ ಓದಿ ಉದ್ಧಾರ ಆದಂತ ಪುಣ್ಯಾತ್ಮರು. ಗೌರಿಬಿದನೂರಿನಲ್ಲಿರ್ತಕ್ಕಂಥ ಒಂದು ಸಣ್ಣ ಹಳ್ಳಿಯಿಂದ ಬಂದು ಅಮೆರಿಕಕ್ಕೆ ಹೋಗುವಂತ ಒಂದು ಅವಕಾಶ, ಫಿಸಿಕ್ಸ್ನಲ್ಲಿ ಉತ್ತಮವಾಗಿರ್ತಕ್ಕಂಥ ಒಂದು ಅಭ್ಯಾಸವನ್ನು ಮಾಡಿದ್ದಾರೆ. ಭೌತಶಾಸ್ತ್ರವನ್ನ ಅರೆದು ಕುಡದೆ ಅಂತ ಹೇಳುವಂತ ಆಗಿನ ಕಾಲದಲ್ಲಿ ಇದ್ದಂತ ಒಬ್ಬರು ವ್ಯಕ್ತಿ ಅಂತಂದ್ರೆ ಅದು ಎಚ್ ನರಸಿಂಹಯ್ಯನವರು ಅನ್ನೋ ಥರದಲ್ಲಿ ಹೇಳ್ತಾ ಇದ್ರು. ಅಂತ ಎಚ್ ನರಸಿಂಹಯ್ಯನವ್ರಿಗೆ ಅಮೆರಿಕಕ್ಕೆ ಹೋಗಿ ಬರ್ಬೇಕಾಗಿ ಬಂತು. ಅವ್ರಿಗೇನು ತಿನ್ನಕ್ಕಾಗ್ತಿರ್ಲಿಲ್ಲ. ಮೊದಲನೇದಾಗಿ ಊಟ ತಿಂಡಿ ಎಲ್ಲ ಅಲ್ಲಿದೆಲ್ಲ ಅವ್ರಿಗೆ ಒಗ್ಗರಣೆ ಹೋಗ್ತಿರ್ಲಿಲ್ಲ. ಆ ಕಾರಣದಿಂದ ಉಪ್ಪಿಟ್ಟು ಮಾಡ್ಕೊಳ್ಳೋದು ಅಂತ ಇರ್ತಿತ್ತು. ದಂಡಿ ಸತ್ಯಾಗ್ರಹದಲ್ಲಿ ಪಾಲ್ಗೊಂಡಿದ್ರಿಂದ ಉಪ್ಪನ್ನು ಬಿಟ್ಟಿದ್ರು. ಉಪ್ಪು ಪ್ಲಸ್ ಹಿಟ್ಟು ಉಪ್ಪಿಟ್ಟು, ಉಪ್ಪು ಮೈನಸ್ ಆದ್ರೆ ಬರೇ ಹಿಟ್ಟು. ಈ ತರ 2 ವರ್ಷ ಬೆಳಗ್ಗೆ ಮಧ್ಯಾಹ್ನ ರಾತ್ರಿ, ಬೆಳಗ್ಗೆ ಮಧ್ಯಾಹ್ನ ರಾತ್ರಿ, ಬೆಳಗ್ಗೆ ಮಧ್ಯಾಹ್ನ ರಾತ್ರಿ ಕೇವಲ ಹಿಟ್ಟು ತಿಂದು ಅಲ್ಲಿಂದ ಒಂದು ಅಧ್ಯಾಯವನ್ನು ಮಾಡಿಕೊಂಡು, ಅಧ್ಯಯನವನ್ನ ಮಾಡಿಕೊಂಡು ವಾಪಸ್ ಬೆಂಗಳೂರಿಗೆ ಬರ್ತಾರೆ. ಅವಾಗ ಹೇಳ್ತಾರೆ, 2 ವರ್ಷಗಳ ಕಾಲ ಉಪ್ಪಿಲ್ಲದ ಉಪ್ಪಿಟ್ಟನ್ನು ತಿಂದು ವಾಪಸ್ ಬಂದೆ ಅಂತ. ಅಂಥ ವ್ಯಕ್ತಿ ಇದ್ದಾಗ ನಿಮ್ಗೆ ಅನ್ನಿಸ್ಬೇಕಾಗಿರೋದೇನಿರುತ್ತೆ ಅಂತಂದ್ರೆ, ತಿನ್ನೋದು ಜೀವಿಸಕ್ಕೋಸ್ಕರ ಅಷ್ಟೇ ಹೊರತು ಜೀವನನೇ ತಿನ್ನೋದಕ್ಕೆ ಅಲ್ಲ ಅಂತ. ಹಾಗೆಯೇ 2-2 ದಿವಸ, 3-3 ದಿವಸ ಕೇವಲ ನೀರು ಕುಡ್ಕೊಂಡು, ನೀರು ಸಿಗದೆ ಇದ್ದಾಗ ನೀರನ್ನು ಬಿಟ್ಟಂತ ಪುಣ್ಯಾತ್ಮರು ವಿವೇಕಾನಂದರು.
ನಮ್ಗೆ ಅವತ್ತಿನ ವಿವೇಕಾನಂದರನ್ನ ಕೇಳಿದ್ರೆ ಈಗ ಸಾಧ್ಯವ ಅನ್ಸುತ್ತೆ. ಎಚ್ ನರಸಿಂಹಯ್ಯನವ್ರು ನಾವು ನೋಡಿದ್ವಲ್ಲ, ಈಗ ಸಾಧ್ಯ ಆಯ್ತೋ ಇಲ್ವೋ? ಯಾಕೆ ಇವೆಲ್ಲ ವಿಚಾರಗಳು ಬಂತು ಅಂತಂದ್ರೆ, ಅಂತಹ ಅಂತಃಸತ್ವವನ್ನ ಕೊಟ್ಟಂತ ಧರ್ಮ ನಮ್ಮ ಸನಾತನ ಧರ್ಮ ಆಯ್ತು. ಯಾಕೆ ಅದನ್ನ ನಮ್ಗೆ ಆ ಕಂಪ್ಯಾರಿಸನ್ ಮಾಡಿದಾಗ ಬಂತು ಅಂತಂದ್ರೆ, ಬೇರೆ ಯಾವುದೇ ಪ್ರಪಂಚದಲ್ಲಿರ್ತಕ್ಕಂಥ ಇನ್ನಿತರ ತಾವು ರಿಲಿಜಿಯನ್ಗಳನ್ನ ನೋಡಿದಾಗ ಅನ್ಸುತ್ತೆ. ಅಲ್ಲಿ ಅವ್ರು ಹೇಳಿದ್ದನ್ನ ನೀವು ಒಪ್ಕೋಬೇಕು, ಒಪ್ಕೊಳ್ಳದೆ ಹೋದ್ರೆ ನಿಮ್ಗಿರಕ್ಕೆ ಜಾಗ ಇಲ್ಲ. ಬೇರೆ ಯಾವುದೇ ಧರ್ಮವನ್ನು ನೀವು ನೋಡ್ಕೊಳ್ಬೋದು, ಅದರಲ್ಲಿರ್ತಕ್ಕಂಥ ವಿಚಾರಗಳೇ ಹಾಗೆ. ಇಲ್ಲಿ ನಮ್ಮ ಧರ್ಮದಲ್ಲಿ ಏನ್ ಹೇಳಿದ್ರು, ಭಗವಂತ ಇದ್ದಾನ ಅನ್ನೋದನ್ನ ಪ್ರಶ್ನೆ ಮಾಡುವಂತ ನಿನಗೆ ಸ್ವಾತಂತ್ರ್ಯ ಕೊಟ್ಟರು. ಅಥಾತೋ ಬ್ರಹ್ಮ ಜಿಜ್ಞಾಸ ಓಂ ಓಂ ಅಂತ ಪ್ರಾರಂಭ ಆಗುತ್ತೆ ಸೂತ್ರ. ಭಗವಂತನಿದ್ದಾನ ಅಂತ ಪ್ರಶ್ನೆ ಹಾಕೋ, ನಿನಗೆ ಬರಬಹುದಾದ ಅನುಮಾನಗಳನ್ನೆಲ್ಲ ನಾನು ಪೂರ್ವ ಪಕ್ಷದಲ್ಲಿ ಕೊಡ್ತೀನಿ. ತಾವೆಲ್ಲ ನೋಡಿರ್ತೀರಿ ಮ್ಯಾಚ್ the following ಅಂತ, ಎ ಬಿ ಎರಡು ಕಾಲಮ್ ಹಾಕಿದೀವಿ. ಏನಲ್ಲಿ ಬರಬಹುದಾದಂತ ಎಲ್ಲ ಮನುಷ್ಯನಿಗೆ ಬರಬಹುದಾದಂತ ಎಲ್ಲ ಸಂಶಯಗಳನ್ನ ಪಟ್ಟಿ ಮಾಡ್ತಾ ಹೋಗಿದ್ದಾರೆ. ಅದಕ್ಕೆ ಉತ್ತರಗಳನ್ನ ಬಿ ಭಾಗದಲ್ಲಿ ಕೊಡ್ತಾರೆ. ನೀವು ಅದನ್ನೆಲ್ಲ ಈ ಪ್ರಶ್ನೆಗೆ ಅನುಮಾನಗಳಿಗೆ ಉತ್ತರಗಳನ್ನ ಕಂಡುಹಿಡ್ಕೋತಾ ಹೋಗ್ಬೋದು. ಆ ಉತ್ತರಗಳನ್ನ ಕಂಡುಹಿಡ್ಕೊಳ್ಳೋ ಮೆಥಡ್ ಏನ್ ಮಾಡಿದ್ದಾರೆ, ಅದನ್ನ ಆಬ್ಜೆಕ್ಟಿವ್ ಟೆಸ್ಟ್ ಅಂತ ಕರೀತಾರೆ. ನ್ಯಾಯಾಧೀಶರಿಗೆ ವಕೀಲರಿಗೆ ಅದೆಲ್ಲ ಗೊತ್ತಿದೆ, ಸಬ್ಜೆಕ್ಟಿವಿಟಿ ಅಂಡ್ ಆಬ್ಜೆಕ್ಟಿವಿಟಿ ಅಂತಾನೆ. ಕೆಲವ್ರಿಗೆ ಉಪ್ಪು ಇಷ್ಟ, ಕೆಲವ್ರಿಗೆ ಖಾರ ಇಷ್ಟ, ಕೆಲವ್ರಿಗೆ ಸಿಹಿ ಇಷ್ಟ, ಮತ್ತೊಬ್ಬರಿಗೆ ಇನ್ನೊಂದು ಇಷ್ಟ. ಆ ಅವ್ರವ್ರ ಇಷ್ಟಗಳನ್ನ ಬಿಟ್ಟಿರೋದನ್ನ ನಾವು ಸಬ್ಜೆಕ್ಟಿವ್ ಅಂತ ಕರಿತೀವಿ. ಬಿಸಿಲಲ್ಲಿ ನಿಂತರೆ ಸೆಕೆ ಆಗುತ್ತೆ, ತುಂಬಾ ಬಿಸಿಲಾಯ್ತು ಅಂತ 12 ಗಂಟೆ ಆದ್ರೆ ನೆತ್ತಿ ಸುಡುತ್ತೆ ಅನ್ನೋದು ಆಬ್ಜೆಕ್ಟಿವ್ ಟೆಸ್ಟ್. ಅದಕ್ಕೆ ಬಾಯಾರಿಕೆಯನ್ನು ಇಂಗಿಸ್ಕೊಳ್ಳೋಕೆ ಬೇಕಾಗಿರ್ತಕ್ಕಂಥದ್ದು ನೀರು ಅಂತ ಗೊತ್ತಿರೋದು ಆಬ್ಜೆಕ್ಟಿವ್ ಟೆಸ್ಟ್. ಹಸಿವೆ ಆದಾಗ ಊಟ ಮಾಡಿದ್ರೆ ಶಮನವಾಗುತ್ತೆ ಅನ್ನೋದು ಆಬ್ಜೆಕ್ಟಿವ್ ಟೆಸ್ಟ್. ತುಂಬಾ ಸುಸ್ತಾದಾಗ ನಿದ್ದೆ ಮಾಡ್ತೀವಿ, ತಣ್ಣ ಗಾಳಿ ಇದ್ರೆ ಇನ್ನೂ ಚೆನ್ನಾಗಿರುತ್ತೆ ಅನ್ನೋದು ಆಬ್ಜೆಕ್ಟಿವ್ ಟೆಸ್ಟ್. ಸಬ್ಜೆಕ್ಟಿವ್ ಏನು? ಚಳಿಗಾಲದಲ್ಲೂ 21 ಡಿಗ್ರಿಗೆ AC ಹಾಕೊಂಡು ಮಾಡ್ಕೊಳ್ಳೋದು ಸಬ್ಜೆಕ್ಟಿವ್ ಟೆಸ್ಟ್. ಎಷ್ಟೇ ಶೆಕೆ ಆದರೂ ಪರವಾಗಿಲ್ಲ, ನಾನು ಫ್ಯಾನ್ ಹಾಕೊಳ್ಳಲ್ಲ ಅನ್ನೋದು ಸಬ್ಜೆಕ್ಟಿವ್ ಟೆಸ್ಟ್. ಹೀಗೆ ಸಬ್ಜೆಕ್ಟಿವಿಟಿ ಆಬ್ಜೆಕ್ಟಿವಿಟಿನ ಆ ಧರ್ಮದಲ್ಲಿ ಮೇಳೈಸಿಕೊಂಡು ಅದಕ್ಕೆ ಒಂದು ಯೂನಿವರ್ಸಲ್ ಉತ್ತರವನ್ನ ಹುಡುಕೋಬೇಕಲ್ಲ ಅನ್ನೋ ವಿಚಾರಗಳು ಬಂದಾಗ ಆ ಧರ್ಮ ಯಾವ ರೀತಿಯಲ್ಲಿ ಆಚರಿಸಬೇಕು, ಅನುಷ್ಠಾನಗೊಳಿಸಬೇಕು, ಅನುಷ್ಠಾನಗೊಳಿಸುವಲ್ಲಿ ಆಗ್ತಕ್ಕಂಥ ಅಡೆತಡೆಗಳೇನು, ಬಂದಿರತಕ್ಕಂಥ ತೊಂದರೆ ತಾಪತ್ರಯಗಳೇನು, ನೀವೆಲ್ಲ ಹೇಳಿದ್ರಿ ಸರ್ವೇ ಜನಾಃ ಸುಖಿನೋ ಭವಂತು ಸಮಸ್ತ ಸನ್ಮಂಗಳಾನಿ ಭವಂತು ಅಂತ ಹೇಳಿದ್ರಿ. ಪ್ರತಿಷ್ಠಾನದವರು ಕರೋನಾ ಸಂದರ್ಭದಲ್ಲಿ ಊಟ ಕೊಟ್ರಿ, ನಂತರದಲ್ಲಿ ಬೇಕಾದವ್ರಿಗೆ ಮೆಡಿಸಿನ್ ಕೊಟ್ರಿ, ಕರೋನಾ ಆದ್ಮೇಲೆ ಯಾಕೆ ಕೊಟ್ಟಿಲ್ಲ ಅಂತ ಕೇಳಿ ಪ್ರಶ್ನೆ ಕೇಳ್ಬೇಕಲ್ಲ. ಆಗ ಹೇಳ್ತಾರೆ ಪ್ರತಿಷ್ಠಾನದವರು, ಕೈ ಕಾಲಿಂದ ದುಡ್ಕೊಂಡು ನಾವು ಹಾಗೇನಿರ್ಲಿಲ್ಲ.
ಅಲ್ವಾ? ಸೊ ಯಾವಾಗ ನಮ್ಗೆ ಈ ವಿಚಾರಗಳನ್ನೆಲ್ಲ ನಾವು ತಿಳ್ಕೊತಾ ಹೋಗ್ತೀವಿ, ಒಂದು ರಾಷ್ಟ್ರದ ಹಿತದೃಷ್ಟಿಯಿಂದ, ಪ್ರಪಂಚದ ಹಿತದೃಷ್ಟಿಯಿಂದ, ಮಾನವ ಕುಲದ ಹಿತದೃಷ್ಟಿಯಿಂದ, ಪ್ರಕೃತಿಯ ಹಿತದೃಷ್ಟಿಯಿಂದ, ಈ ಭೂಮಿ ಮೇಲೆ ಇರ್ತಕ್ಕಂಥ ಎಲ್ಲರ ಒಳಿತಿಗಾಗಿ ಮಾಡಿದಂತ ಒಂದು ಕಾರ್ಯಕ್ರಮ ಅಂತಂದ್ರೆ ಅದು ಸನಾತನ ಧರ್ಮದಲ್ಲಿ ಮಾತ್ರ ಕಾಣ್ತಕ್ಕಂಥದ್ದು. ಈ ಒಂದು ಧರ್ಮಕ್ಕೆ ನೋಡಿ ಯಾರನ್ನು ನೀವು ಬನ್ನಿ ಅಂತೇಳಿ ಒತ್ತಾಯ ಮಾಡೋದಾಗ್ಲಿ, ಅಥವಾ ಇನ್ನೊಂದು ನಿಮ್ಮ ಧರ್ಮವನ್ನ ಬಿಟ್ಟು ಬೇರೆ ಧರ್ಮಕ್ಕೆ ಸೇರಿ ಅಂತ ಹೇಳೋದಾಗ್ಲಿ, ಎಂದೂ ಮಾಡದೇ ಇರೋ ಏಕೈಕ ಧರ್ಮ ಪ್ರಪಂಚದಲ್ಲಿ ಉಳಿದಿರ್ತಕ್ಕಂಥದ್ದು ಅಂತಂದ್ರೆ ಅದು ನಮ್ಮ ಹಿಂದೂ ಧರ್ಮ. ಯಾರನ್ನೂ ಬಲವಂತ ಪಡಿಸಲಿಲ್ಲ. ಇದೆಲ್ಲ ಹಾಕೊಟ್ಟೆ. ಇಲ್ಲಿ ಏನಲ್ಲಿ ನಂಗಿರ್ತಕ್ಕಂಥ ಅನುಮಾನಗಳನ್ನ ಹಾಕೊಟ್ಟೆ, ಬಿನಲ್ಲಿ ಅದಕ್ಕೆಲ್ಲ ಪರಿಹಾರ ಕೊಟ್ಟೆ. ಆ ಪರಿಹಾರ ಆಬ್ಜೆಕ್ಟಿವ್ ಟೈಪ್ ಟೆಸ್ಟ್ ಅಂತ ಹೇಳಿದೆ. ಏನು ವೈಜ್ಞಾನಿಕವಾಗಿ ನೀವು ನಿರೂಪಿಸಬಲ್ಲರೋ ಲ್ಯಾಬೊರೇಟರಿಯಲ್ಲಿ ಅದನ್ನ ಇಷ್ಟೇ ಖಚಿತವಾಗಿ ಇದಮಿತ್ತಂ ಅಂತ ಹೇಳಿ ಮಾಡ್ಕೊಡ್ತಕ್ಕಂಥ ಒಂದು ಉಪಾಯಗಳನ್ನ, ಅದಕ್ಕೆ ಬೇಕಾಗಿರ್ತಕ್ಕಂಥ ಪರಿಹಾರಗಳನ್ನ ಕೊಟ್ವಿ. ಸರ್, ಇಷ್ಟೆಲ್ಲ ಕೊಟ್ಟರು ನನಗೆ ನಂಬಿಕೆ ಇಲ್ಲ, ನಾನು ನಂಬ್ಕೊಳ್ಳಲ್ಲ. ಬೇಡಪ್ಪ, ಬಲವಂತ ಇಲ್ಲ, ನಂಬ್ಕೋ ಅಂತ ಯಾರು ನಿಮ್ಮನ್ನು ಬಲವಂತ ಮಾಡಲ್ಲ. ಇದೆಲ್ಲ ಬಂದ ಮೇಲೂ ಕೂಡ ನಾನು ಹೇಳಿದ ಮೂಲಕ್ಕೆ ಮೂರೇ ಕೊಂಬು ಅಂತೀನಿ ಅಂತಂದ್ರೆ ಅಂದ್ರೂ ಇರು ನೀನು ಅಂತ ಹೇಳಿ ನಾಸ್ತಿಕನಿಗೂ ಅವಕಾಶ ಕೊಟ್ಟಂತ ಧರ್ಮ ಹಿಂದೂ ಧರ್ಮ. ನಾಸ್ತಿಕನಾಗಿ ಸಾಯ್ತೀನಿ ಅಂತಂದ್ರೆ ಸಾಯು ಅಂತ ಹೇಳ್ತಕ್ಕಂಥ. ಸರ್, ನೀವು ಕೊಟ್ಟಿರೋ ಲಿಸ್ಟ್ ಮುಗೀತು, ನನ್ಗೆ ಹೊಸ ಹೊಸ ಡೌಟ್ಗಳು ಬಂದಿದೆ ಅಂತ ಬರುತ್ತೆ. ಅದಕ್ಕೆ ಚಾರುವಾಕ ಸಂಸ್ಕೃತಿ ಅಂತ ಕರಿತೀವಿ ನಾವು. ಚಾರುವಾಕ ಸಂಸ್ಕೃತಿ ಅಂತಂದ್ರೆ ಏನು ಅಂತಂದ್ರೆ ಇಲ್ಲದೆ ಇರೋ ತರಲೆ ಪರಲೆ ಪ್ರಶ್ನೆ ಕೇಳೋದು. ಒಂದು ನಮ್ಮ ಕರ್ಜಗಿಯವರು ಕೆಮಿಸ್ಟ್ರಿ ಪ್ರೊಫೆಸರ್ ಅವರು, ಅನಿಲವು ಒಂದು ಮುಚ್ಚಿದ ಭಾಗದಿಂದ ತೆಗೆದು ಹೊರಗೆ ಬಿಟ್ಟರೆ ಮೇಲಕ್ಕೆ ಹೋಗುತ್ತದೆ ಅಂತ ಇರುತ್ತೆ. ನೀವು ನೋಡಿದ್ರಾ ಅನ್ನೋದು ಕೇಳ್ತಾರೆ ಕೆಲವು ಹುಡುಗರು ಇರ್ತಾರೆ, ನೀವು ನೋಡಿದ್ರಾ ಅಂತ. ಅವಾಗ ಅವ್ರು ಏನ್ ಮಾಡ್ತಾರೆ, ತಡಿಯಪ್ಪ ತೋರಿಸ್ತೀನಿ ಅಂತೇಳಿ ಕ್ಲೋರಿನ್ ಅನ್ನೋ ಒಂದು ಅನಿಲವನ್ನ ಕ್ಲೋರೈಡ್ ಆಗುವಾಗ ಅಂತ ತೋರಿಸ್ತೀನಿ ಅಂತ ಹೇಳ್ಬಿಟ್ಟು ಅದನ್ನ ತೆಗಿತಾರೆ. ಆ ಎಲ್ಲೋ ಫ್ಯೂಮ್ಸ್ ಮೇಲ್ಗಡೆ ಹೋಗೋದು ಕಾಣುತ್ತೆ. ಹಾಗಾದ್ರೆ ಹಿಂದಿಂದ ಯಾಕೆ ಹೋಗ್ಲಿಲ್ಲ ಅಂತ ಕೇಳ್ತಾರೆ. ನೋಡಿ, ಈಗ ನೀವು ಅವ್ರಿಗೆ ಗೊತ್ತಾಗ್ಲಿ ಅನ್ನೋದಕ್ಕೋಸ್ಕರ ಎಲ್ಲೋದನ್ನು ತೋರಿಸಿದ್ರು, ಹಿಂದಿಂದ ಯಾಕೆ ಹೋಗ್ಲಿಲ್ಲ ಅಂತ. ಅದು ಹೋಗಿದೆ ಕಣೆ, ನಂಗೆ ಕಾಣ್ಲಿಲ್ವಲ್ಲ, ಅದಕ್ಕೆ ನಾನು ನಂಬಲ್ಲ. ಏನ್ ಮಾಡ್ತೀರಿ ಈಗ? ಬಲೂನ್ ಹಾಕ್ಬಿಟ್ಟು ಮೇಲೆ ಬಿಟ್ಬಿಟ್ಟೆ, ಕೆಳಗಡೆ ಯಾಕೆ ಬರಲ್ಲ ಅದು ಅಂತ ಕೇಳ್ತಾನೆ. ಈ ತರಹ ಚಾರುವಾಕರು ಆಗ್ಲೂ ಇದ್ರು ಈಗ್ಲೂ ಇದ್ದಾರೆ. ಚಾರುವಾಕ ಅನ್ನೋ ಯಾವನೋ ಒಬ್ಬ ವ್ಯಕ್ತಿ ಅಲ್ಲ, ಅದೊಂದು ಇಮ್ಯಾಜಿನರಿ ಕ್ಯಾರೆಕ್ಟರ್. ಆ ಕ್ಷುಲ್ಲಕ ಪ್ರಶ್ನೆಗಳನ್ನ ಕೇಳ್ತಂತವ್ರು ಇದ್ರೆ, ಅಂತಹ ಕ್ಷುಲ್ಲಕ ಪ್ರಶ್ನೆಗಳನ್ನ ಕೇಳಿದವರಿಗೂ ಕೂಡ ಸಮಾಧಾನ ಕೊಟ್ಟಂತ ಧರ್ಮ ಹಿಂದೂ ಧರ್ಮ.